ನೀವು ಫ್ಲೈಟಲ್ಲಿ ಹೋಗಬೇಕಾದ್ರೆ ಕೆಲವರನ್ನು ನೋಡಿರ್ತೀರ, ಅವರು ಆರಾಮಾಗಿ ಬರ್ತಾರೆ, ಚೆಕ್ ಇನ್ ಮಾಡ್ತಾರೆ, ಸೆಕ್ಯೂರಿಟಿಲಿ ಆರಾಮಾಗಿ ಎಲ್ಲ ಐಟಮ್ಸನ್ನು ಇಡ್ತಾರೆ, ಯಾವುದೇ ರೀತಿಯ ತೊಂದರೆ ಆಗಲ್ಲ, ಯಾವುದೇ ರೀತಿಯ ಆರ್ಗ್ಯುಮೆಂಟಿಗೆ ಅವರು ಹೋಗಲ್ಲ, ಆರಾಮಾಗಿ ಫ್ಲೈಟಲ್ಲಿ ಬಂದು ಕೂತ್ಕೊತಾರೆ, ಅವ್ರ ಬ್ಯಾಗಲ್ಲಿ ಬೇಕಾಗಿರೋಂಥ ಐಟಮ್ಸ್ ಇರ್ತವೆ, ಆರಾಮಾಗಿ ಬ್ಯಾಗ್ ಕಲೆಕ್ಟ್ ಮಾಡಿ ಮನೆಗೆ ಹೋಗ್ತಾರೆ. ಯಾಕಪ್ಪ ಅವ್ರ ಟ್ರಿಪ್ ಇಷ್ಟು ಸುಲಭವಾಗಿದೆ? ಇನ್ನು ಕೆಲವರು ಸೆಕ್ಯೂರಿಟಿಲಿ ಎಂಟ್ರಿ ಆಗ್ತಾ ಇರಬೇಕಾದ್ರೇ ಸೆಕ್ಯೂರಿಟಿ ಆಫೀಸರ್ ಜೊತೆ ಜಗಳ ಆಡಿರ್ತಾರೆ, ಚೆಕ್ ಇನ್ ಮಾಡಬೇಕಾದ್ರೆ ಚೆಕ್ ಇನ್ ಕೌಂಟ್ರಲ್ಲಿ ಆರ್ಗ್ಯೂ ಮಾಡಿರ್ತಾರೆ, ಸೆಕ್ಯೂರಿಟಿಯಲ್ಲಿ ಮತ್ತೆ ಸೆಕ್ಯೂರಿಟಿ ಚೆಕ್ ಆಗುತ್ತಲ್ಲ, ಅದು ಕ್ಯಾರಿ ಆನ್ ಬ್ಯಾಗ್ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಮತ್ತು ಫ್ಲೈಟ್ ಒಳಗಡೆ ಬಂದಂಗೆ ಅಟೆಂಡೆಂಟ್ಸ್ ಜೊತೆ ಏನಾದರೂ ಆರ್ಗ್ಯುಮೆಂಟ್ ಆಗುತ್ತೆ. ಸೊ ಈ ರೀತಿಯ ತೊಂದರೆಗಳು ಒಳಗಾಗ್ತಾ ಇರ್ತಾರೆ. ಸೊ ಇಬ್ಬರಲ್ಲಿ ಏನು ಡಿಫರೆನ್ಸ್ ಅಂದರೆ, ಫಸ್ಟ್ ಮೊದಲನೇ ಅವರು ಅವ್ರಿಗೆ ನಾಲೆಜ್ ತುಂಬ ಚೆನ್ನಾಗಿದೆ, ಯಾವುದ್ರ ಬಗ್ಗೆ, ಯಾವ ರೀತಿ ಫ್ಲೈಟಲ್ಲಿ ಬರಬೇಕು, ಯಾವ ರೀತಿ ಐಟಮ್ಸನ್ನು ಇಟ್ಕೊಂಡಿರಬೇಕು, ಯಾವ ರೀತಿ ಸೀಟನ್ನು ಸೆಲೆಕ್ಟ್ ಮಾಡಬೇಕು, ಎಲ್ಲಿ ಕೂತ್ಕೊಳ್ಬೇಕು, ಏನೆಲ್ಲ ಐಟಮ್ ಬ್ಯಾಗಲ್ಲಿ ಇರಬೇಕು, ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇದೆ. ಇದ್ರ ಬಗ್ಗೆ ನಾಲೆಜ್ ಇಲ್ಲದೇ ಇರುವಾಗ ನಾವು ಏರ್ಪೋರ್ಟಲ್ಲೋ ಅಥವಾ ಫ್ಲೈಟಲ್ಲೋ ನಾವು ಆರ್ಗ್ಯುಮೆಂಟ್ಸು ಅಥವಾ ತೊಂದರೆಗೊಳಗಾಗ್ತೀವಿ. ಸೊ ಈ ರೀತಿಯ ಮಿಸ್ಟೇಕನ್ನು, ಈ ರೀತಿಯ ತಪ್ಪನ್ನು ನೀವು ಮಾಡಬಾರ್ದು ಅಂತಂದರೆ ನಾನು ಇವತ್ತು ಹೇಳ್ತಾ ಇರೋವಂಥ ಏಳು ಟಿಪ್ಸ್ಗಳನ್ನು ನೀವು ಕೊನೆಯವರೆಗೂ ನೋಡಿ, ಮತ್ತು ಕೊನೆಗೆ ನಾನು ನಿಮಗೆ ಸ್ಪೆಷಲ್ ಆಗಿರುವಂಥ ಬೋನಸನ್ನು ಕೊಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನಾನು ನಿಮಗೆ ಇವತ್ತು ಹೇಳೋವಂಥ ಟಿಪ್ಸು ಯಾವ ಫ್ಲೈಟ್ ಅಟೆಂಡೆಂಟ್ಸು ಹೇಳಲ್ಲ. ಸೊ ಸೀಕ್ರೆಟ್ ಆಗಿರುವಂಥ ಈ ಟಿಪ್ಸ್ಗಳನ್ನು ನಾನು ನಿಮಗೆ ಇವತ್ತು ತಿಳಿಸಕ್ಕಿದ್ದೀನಿ. ಸೊ ಮೊದಲನೇ ಪಾಯಿಂಟ್ ಏನಂತಂದರೆ, ವಿಂಡೋ ಸೀಟ್ಗಳೇನಿದ್ದಾವೆ ಅದು ನಾರ್ಮಲ್ ಮದ್ ಮಿಡಲ್ ಸೀಟು ಮತ್ತು ಐಲ್ ಸೀಟ್ಗಿಂತ ಜಾಸ್ತಿ ಕೋಲ್ಡ್ ಆಗಿರುತ್ತೆ. ಏನಕ್ಕಂದರೆ ನಾವು ಹೈ ಅಲ್ಟಿಟ್ಯೂಡಲ್ಲಿ ನಾವು ಆಕಾಶದಲ್ಲಿ ಹಾರ್ತಾ ಇರಬೇಕಾದ್ರೆ ಹೊರಗಡೆ ಟೆಂಪ್ರೇಚರು ಮೈನಸ್ ನೂರ ನಲ್ವತ್ತು ಡಿಗ್ರಿ ತನಕ ಹೋಗುತ್ತೆ. ಸೊ ಆ ಕಾರಣದಿಂದಾಗಿ ಈ ವಿಂಡೋಸ್ಗಳಿಂದ ಸ್ವಲ್ಪ ಚಳಿ ನಮಗೆ ತಾಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಚಳಿನೂ ತಾಗುತ್ತೆ, ಮತ್ತು ಯು ವಿ ರೇಸು, ನೀವು ಬೆಳಗ್ಗೆ ಹೊತ್ತಲ್ಲಿ ಅಥವಾ ಮಧ್ಯಾಹ್ನ ಹೊತ್ತಲ್ಲಿ ಹೋಗ್ತಾ ಇದ್ದೀರ ಅಂತಂದರೆ ಯು ವಿ ರೇಸು ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಇಲ್ಲಿ ನೀವು ಎರಡನ್ನ ನೆನ್ಪಿಟ್ಕೊಬೇಕು. ನೀವು ಒಂದು ಓವರ್ಲೇ ಮಾಡ್ಕೊಂಡಿರಿ ಅಂದರೆ ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೀರಾ, ಅದ್ರ ಮೇಲ್ಗಡೆ ಒಂದು ಶರ್ಟು, ಅದ್ರ ಮೇಲ್ಗಡೆ ಒಂದು ಜಾಕೆಟು, ಈ ರೀತಿ ಹಾಕ್ಕೊಂಡಾಗ ನೀವು ಚಳಿ ಆಗ್ತಾಯಿದ್ರೆ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಸೆಕೆ ಆಗ್ತಿದ್ದಂದ್ರೆ ತೆಗಿತಾ ಬರ್ಬೋದು. ಹಾಗೆ ನೀವು ಸನ್ಸ್ಕ್ರೀನನ್ನು ಇಟ್ಕೊಳ್ಳಿ, ಯಾಕಂದರೆ ಯು ವಿ ರೇಸ್ ತುಂಬ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ ನೀವು ವಿಂಡೋ ಸೀಟಲ್ಲಿ ಕೂತ್ಕೊತಾ ಇದ್ದೀರಾ ಅಂತಾದರೆ. ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಮಾಡ್ತಾ ಇರಬೇಕಾದ್ರೆ ನಿಮ್ಮ ವಿಂಡೋಸ್ ಶೇಡು ಓಪನ್ ಆಗೇ ಇರಬೇಕಾಗುತ್ತೆ, ಇಲ್ಲ ನೀವು ವಿಂಡೋ ಶೀಟ್ ವಿಂಡೋ ಶೇಡನ್ನು ಕೆಳಗಡೆ ಇಳಿಸಿದ್ರು ಆಗುತ್ತೆ. ಸೊ ಎರಡರಲ್ಲಿ ಒಂದು ಮಾಡಿ. ವಿಂಡೋ ಶೇಡ್ ಕೆಳಗಡೆ ಇಳಿಸಿದ್ರು ಕೂಡ ನಿಮಗೆ ಚಳಿ ಆಗೋಂಥ ಚಾನ್ಸಸ್ಸು ಚಳಿ ಆಗೋಂಥ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಈ ರೀತಿಯ ತಪ್ಪನ್ನು ನೀವು ಮಾಡಬೇಡಿ. ಎರಡನೇ ಪಾಯಿಂಟ್ ಏನಂತಂದರೆ, ಫ್ಲೈಟಲ್ಲಿ ಕೊಡುವಂಥ ನೀರು ಅಥವಾ ಯಾವುದೇ ರೀತಿಯ ಹಾಟ್ ಡ್ರಿಂಕ್ಸು.
ನೀವೆಷ್ಟು ಜನ ನೋಟಿಸ್ ಮಾಡಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಎಷ್ಟೊಂದು ಫ್ಲೈಟ್ ಅಟೆಂಡೆಂಟ್ಸು ಆ ಫ್ಲೈಟಲ್ಲಿರುವಂಥ ಟ್ಯಾಂಕಲ್ಲಿ ಬರೋಂಥ ನೀರಿರುತ್ತಲ್ಲ ಅದನ್ನು ಕುಡಿಯಲ್ಲ, ಅಥವಾ ಬಿಸಿ ನೀರು ಮಾ ಬಿಸಿ ಮಾಡು ಅದನ್ನು ಕುಡಿಯಲ್ಲ. ಏನಕ್ಕಂದರೆ ಈ ಫ್ಲೈಟಲ್ಲಿರುವಂಥ ಟ್ಯಾಂಕ್ ವಾಟರ್ ಏನಿರುತ್ತೆ, ಡ್ರಿಂಕಿಂಗ್ ವಾಟರು, ಆ ಟ್ಯಾಂಕ್ಗಳನ್ನು ಕ್ಲೀನ್ ಮಾಡದೆ ಎಷ್ಟೊಂದು ಟೈಮ್ ಆಗಿರುತ್ತೆ. ಸೊ ಆ ಟ್ಯಾಂಕ್ನೊಳಗಡೆ ಏನೆಲ್ಲ ಬೆಳೆದಿರುತ್ತೆ ದೇವ್ರಿಗೆ ಗೊತ್ತು. ನೀರು ತಗೊಂಡು ಬಂದಿಲ್ಲ, ನೀವು ನೀರು ಕುಡಿಬೇಕಂತಂದರೆ ಬಾಟಲ್ ವಾಟರನ್ನೇ ತಗೊಳ್ಳಿ. ನೀವು ಇಲ್ಲಾಂದರೆ ನೀವು ಏರ್ಪೋರ್ಟಲ್ಲಿ ಖಾಲಿ ಬಾಟ್ಲಿದ್ದರೆ ಏರ್ಪೋರ್ಟ್ ಬೋರ್ಡಿಂಗ್ ಆಗೋ ಮೊದಲು ನಿಮಗೆ ಅಲ್ಲಿ ವಾಟರ್ ಡಿಸ್ಪೆನ್ಸರ್ ಇರುತ್ತವೆ, ವಾಶ್ರೂಮ್ ಹೊರಗಡೆ ಇರ್ತವೆ, ನೀವು ಅಲ್ಲಿ ನಿಮ್ಮ ವಾಟರ್ ಬಾಟ್ಲನ್ನು ಫಿಲ್ ಮಾಡ್ಕೊಬೋದು. ಸೆಕ್ಯೂರಿಟಿಲಿ ನಿಮಗೆ ಒಂದು ಲೀ ಒಂದು ಲೀಟ್ರು ನೀರನ್ನು ಇಟ್ಕೊಂಬರೋಕ್ಕೆ ಬಿಡಲ್ಲ. ಸೊ ನೀರನ್ನು ಎಂಪ್ಟಿ ಮಾಡಿ ಮತ್ತು ನೀವು ಏರ್ಪೋರ್ಟಲ್ಲಿ ಮತ್ತೆ ಅದನ್ನು ವಾಟರ್ ಡಿಸ್ಪೆನ್ಸರಲ್ಲಿ ಬಾಟ್ಲನ್ನು ಫಿಲ್ ಮಾಡ್ಕೊಬೋದು. ಮತ್ತು ನಿಮ್ಮ ಹೊಟ್ಟೆ ನನಗೆ ಖಂಡಿತವಾಗ್ಲೂ thank you ಹೇಳುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಫ್ಲೈಟಲ್ಲಿ ಡರ್ಟಿಯೆಸ್ಟ್ ಸ್ಪಾಟ್ ಯಾವುದು ಅಂತಂದರೆ ವಾಶ್ರೂಮ್ ಅಲ್ಲ. ಯಾವ ಜಾಗ ಅಂತ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಶಾಕ್ ಆಗುತ್ತೆ. ನಾವು ಫ್ಲೈಟಲ್ಲಿ ಕೂತ್ಕೊಬೇಕಾದ್ರೆ ಮುಂದ್ಗಡೆ ಸೀಟ್ ಪಾಕೆಟ್ಸ್ ಇರ್ತವೆ ನೋಡಿ, ಅದು one of the most dirtiest spots. ಅದು ಮತ್ತು ಟ್ರೇ ಟೇಬಲ್ಸ್, ಇದೆರಡನ್ನ ಜಾಸ್ತಿ ಡೀಪ್ ಕ್ಲೀನ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಒಂದು ಫ್ಲೈಟ್ ನಂತರ ಇನ್ನೊಂದು ಫ್ಲೈಟು, ಇನ್ನೊಂದು ಜರ್ನಿ ಹೀಗೆ ನಡೀತಾ ಇರ್ತವೆ. ಅವ್ರಿಗೆ ಕ್ಲೀನಿಂಗ್ ಮಾಡೋಕ್ಕೆ ಒಂದು ಜಾಸ್ತಿ ಅಂದರೆ ಹತ್ತು ನಿಮಿಷನೂ ಇಪ್ಪತ್ತು ನಿಮಿಷ ಇರ್ತವೆ. ಆವಾಗ ಅವರು ಬರೀ ಫ್ಲೋರು ಮತ್ತು ವಾಶ್ರೂಮ್ಸು, ಸೀಟ್ಸ್ ಕ್ಲೀನ್ ಮಾಡ್ತಾರೆ. ಅದನ್ನು ಬಿಟ್ಟರೆ ಅವರು ಟ್ರೇ ಟೇಬಲ್ಸು ಮತ್ತು ಆ ಮುಂದ್ಗಡೆ ಇರೋಂಥ ಸೀಟ್ ಪಾಕೆಟ್ಸ್ ಏನಿದೆ ಅದನ್ನು ಅವ್ರು ಕ್ಲೀನ್ ಮಾಡಲ್ಲ. ಅಲ್ಲಿ ನಿಮ್ಗಿಂತ ಮೊದಲು ಬಂದಿರೋಂಥ ಪ್ಯಾಸೆಂಜರ್ಸು ಏನೇನು ಇಟ್ಟಿದ್ದಾರೋ ದೇವ್ರಿಗೆ ಗೊತ್ತಿರುತ್ತೆ. ಸೊ ನೀವು ಫಸ್ಟ್ ಬಂದು ಕೂತ್ಕೊಂಡಾಗ ನಿಮ್ಮ ಹತ್ರ ವೆಟ್ ಟಿಶ್ಯೂಸ್ ಇದೆ ಅಂತ ಅಂದರೆ ಒಂದು ಸಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಳಿ. ನೀವು ವೆಟ್ ಟಿಶ್ಯೂಸ್ ಇಟ್ಕೊಳ್ಳೋಂಥ ಅಭ್ಯಾಸ ಇಲ್ಲ ಅಂತಂದರೆ ಒಂದು ಸಣ್ಣ ವೆಟ್ ಟಿಶ್ಯೂ ಪ್ಯಾಕೆಟ್ ಸಿಗುತ್ತೆ ಮೆಡಿಕಲ್ ಶಾಪಲ್ಲೋ ಅಥವಾ ಬ್ಯೂಟಿ ಪಾರ್ಲರ್ ಶಾಪಲ್ಲಿ ನಿಮಗೆ ವೆಟ್ ಟಿಶ್ಯೂ ಪ್ಯಾಕೆಟ್ ಸಿಗುತ್ತೆ. ಅದನ್ನ ಇಟ್ಕೊಳ್ಳಿ, ನಿಮ್ಮ ಜರ್ನಿಲಿ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಕೈ ತೊಳಿಬೇಕಂತಂದರೆ ಎದ್ಬಿಟ್ಟು ವಾಶ್ರೂಮ್ಗೆ ಹೋಗ್ಬೇಕಂತ ಅವಶ್ಯಕತೆ ಬರಲ್ಲ. ಫಸ್ಟು ಡಿಸ್ಇನ್ಫೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಸೀಟನ್ನು, ನಿಮ್ಮ ಟ್ರೇ ಟೇಬಲ್ಸನ್ನು ಮತ್ತು ನಿಮ್ಮ ಮುಂದ್ಗಡೆ ಇರುವಂಥ ಸೀಟ್ ಪಾಕೆಟ್ಸನ್ನು. ಇದು ಆ್ಯಕ್ಚುಲಿ ಡರ್ಟಿಯೆಸ್ಟ್ ಸ್ಪಾಟ್, ಇದನ್ನು ನಿಮ್ಗೆ ಯಾರೂ ಹೇಳಲ್ಲ. ನಿಮಗೆ ಈ ರೀತಿಯ ಇಂಟ್ರೆಸ್ಟಿಂಗ್ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆ ಅಂದರೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ಉಳಿದವ್ರಿಗೂ ಹೆಲ್ಪ್ ಆಗುತ್ತೆ. ನಾಲ್ಕನೇ ಪಾಯಿಂಟ್ ಏನಂತಂದರೆ, morning is the golden hour ಅಂತ ಹೇಳ್ತಾರೆ. ಏನಕ್ಕಂದರೆ ಬೆಳಗ್ಗೆ ಹೊತ್ತಲ್ಲಿ flight attendants, flight air staff, ಆಮೇಲೆ ನಮ್ಮ ಪೈಲಟ್ಸು ಇವರೆಲ್ಲ ಫ್ರೆಶ್ ಆಗಿರ್ತಾರೆ. ಬೆಳಗ್ಗೆ ಹೊತ್ತಿನಲ್ಲಿ ಡಿಲೇಸು ಕಮ್ಮಿ ಆಗುತ್ತೆ. ಏನಕ್ಕಂದರೆ ಬೆಳಗ್ಗೆ ಹೊತ್ತಲ್ಲಿ ನಮ್ಮ ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಆಗುವಂಥ ಟೈಮು. ಆ ಟೈಮಲ್ಲಿ ನೀವು ಫ್ಲೈಟನ್ನು ಸೆಲೆಕ್ಟ್ ಮಾಡಿದ್ರೆ, ನಿಮ್ಮ ಜರ್ನಿನ ಸೆಲೆಕ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಬೆಳಗ್ಗೆ ಐದು ಗಂಟೆಗೋ, ಮೂರು ನಾಲ್ಕು ಗಂಟೆಗೋ, ಆರು ಗಂಟೆಗೋ ಈ ಟೈಮಲ್ಲಿ ಎಲ್ಲ ಫ್ರೆಶ್ ಆಗಿರ್ತಾರೆ. ಫಸ್ಟ್ ಅಥವಾ ಸೆಕೆಂಡ್ ಟ್ರಿಪ್ಪು ಈ ಏರೋಪ್ಲೇನಿಂದ ಆಗ್ತಾ ಇರುತ್ತೆ, ಅವಾಗೆಲ್ಲ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ. ಸೊ ಈ ಟೈಮನ್ನು ನೀವು ಸೆಲೆಕ್ಟ್ ಮಾಡಿ ನೀವು ಜರ್ನಿನ ಸ್ಟಾರ್ಟ್ ಮಾಡ್ತೀರಂತಂದರೆ ಇದು ತುಂಬ ಒಳ್ಳೆಯ ಒಂದು ಉಪಾಯ. ಸೊ ಈ ಟೈಮನ್ನು ನೀವು ಸೆಲೆಕ್ಟ್ ಮಾಡಿ, ನಿಮ್ಮ ಜರ್ನಿ ಇನ್ನೂ ಸುಲಭ ಸುಲಭವಾಗುತ್ತೆ, ನಿಮ್ಮ ಡಿಲೇಸು ಅಥವಾ ಫ್ಲೈಟ್ ಡಿಲೇಸು ಕಮ್ಮಿ ಆಗುತ್ತೆ, ಮತ್ತು ಏರ್ಪೋರ್ಟಲ್ಲಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಎಲ್ಲರೂ ಫ್ರೆಶ್ ಇರ್ತಾರೆ. ಸೊ ಈ ಟೈಮನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಐದನೇ ಪಾಯಿಂಟ್ ಏನಂದರೆ, ಹೆಚ್ಚಿನವರು ನಾವು ಫ್ಲೈಟ್ನ ಮುಂದಿನ ಸೀಟ್ಗಳಲ್ಲಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಏನಕ್ಕಂದರೆ ಹತ್ತಿ ಕೂತ್ಕೊಳ್ಳೋದು ಸುಲಭ, ಇಳಿಯೋದಕ್ಕೂ ಬೇಗ ಆಗುತ್ತೆ ಅಂತ. ಯಾಕಂದರೆ ನಾರ್ಮಲಿ ಡೋರು ಮುಂದ್ಗಡೆದು ಓಪನ್ ಆಗುತ್ತೆ. ಕೆಲವೊಂದು ಫ್ಲೈಟಲ್ಲಿ ಎರಡು ಡೋರ್ ಓಪನ್ ಮಾಡ್ತಾರೆ, ತುಂಬ ದೊಡ್ಡದು ಫ್ಲೈಟ್ ಇದೆ ಅಂತಂದರೆ. ಆದರೆ ಹೆಚ್ಚು ಎಲ್ಲ ಫ್ಲೈಟಲ್ಲಿ ಮುಂದಿನ ಡೋರ್ ಅಂತೂ ಓಪನ್ನೇ ಇರ್ತವೆ. ಏನು ಮಾಡ್ತೀವಿ ನಾವು, ಮುಂದಿನ ಸೀಟಲ್ಲೇ ಕೂತ್ಕೊಳ್ಳೋಕ್ಕೆ ಬಯಸ್ತೀವಿ. ಆದರೆ ನಿಮಗೆ ಒಂದು ಸೀಕ್ರೆಟನ್ನು ಹೇಳ್ತೀನಿ, ಏನಂತಂದರೆ ನೀವು ಹಿಂದಿನ ಸೀಟಲ್ಲಿ ಕೂತ್ಕೊಂಡಿದ್ದೀರ ಅಂತಂದರೆ ನಿಮಗೆ ಫ್ಲೈಟ್ ಅಟೆಂಡೆಂಟ್ಸ್ನ ಸರ್ವಿಸು ತುಂಬ ಜಾಸ್ತಿ ಮತ್ತು ತುಂಬ ಸುಲಭವಾಗಿ ಸಿಗುತ್ತೆ. ನಿಮಗೆ ವಾಶ್ರೂಮ್ ಹೋಗೋದಕ್ಕೆ ಸುಲಭ ಆಗುತ್ತೆ. ಯಾಕಂದರೆ ಮಧ್ಯದಲ್ಲಿ ಫುಡೆಲ್ಲ ಸರ್ವಿಸ್ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಮಧ್ಯದಲ್ಲಿ ಎದ್ದು ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಗ್ಯಾಪೇ ಇರೋಲ್ಲ ವಾಶ್ರೂಮ್ ಹೋಗೋಕ್ಕೆ. ಅವರು ಫುಡ್ ಸರ್ವಿಸ್ ಮುಗಿಸಿದ ಮೇಲೆ ನೀವು ವಾಶ್ರೂಮ್ಗೆ ಹೋಗ್ಬೇಕಾಗುತ್ತೆ. ಅಥವಾ ನಿಮಗೆ ನೀರು ಬೇಕು ಅಥವಾ ಏನಾದರೂ ಬೇಕಂತಂದರೆ ಅವರೆಲ್ಲ ಮುಗಿಸ್ ಬಂದಮೇಲೆ ನಿಮಗೆ ಮತ್ತೆ ನಿಮ್ಮ ಹತ್ರ ಬರ್ತಾರೆ ಫುಡ್ ಸರ್ವೀಸು ಅಥವಾ ಏನಾದರೂ ಸರ್ವ್ ಮಾಡ್ತಾ ಇದ್ದಾರೆ ಅಂತಂದರೆ. ಅದೇ ನೀವು ಹಿಂದ್ಗಡೆ ಕೂತ್ಕೊಂಡಿದ್ದಾರೆ ಅಂದರೆ ಫ್ಲೈಟ್ ಅಟೆಂಡೆಂಟ್ಸ್ ಬರ್ತಾ ಹೋಗ್ತಾ ಇರ್ತಾರೆ. ಏನಕ್ಕಂದರೆ ಅವ್ರದ್ದು ಕ್ಯಾಬಿನ್ನು, ಫುಡ್ ಸ್ಟೋರೇಜ್ ಏರಿಯಾ ಎಲ್ಲ ಹಿಂದ್ಗಡೆನೇ ಇರುತ್ತೆ, ವಾಶ್ರೂಮು ಅಲ್ಲೇ ಇರುತ್ತೆ. ಸೊ ನೀವು ಹಿಂದ್ಗಡೆ ಸೀಟನ್ನು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಜರ್ನಿ ಇನ್ನೂ ಸುಲಭವಾಗುತ್ತೆ. ಏನಕ್ಕಂದರೆ ನಿಮಗೆ ಬೇಕಾಗಿರೋಂಥ ಸರ್ವೀಸಸ್ ಈಸಿಯಾಗಿ ಸಿಗುತ್ತೆ ಮತ್ತು ಫ್ಲೈಟ್ ಅಟೆಂಡೆಂಟ್ಸ್ಗಳಿಗೂ ನಿಮ್ಮ ಹತ್ರ ಬಂದು ಮಾತಾಡ್ಸೋದಕ್ಕೂ ಸುಲಭ ಆಗುತ್ತೆ. ತುಂಬ ದೂರ ಇದ್ದಾರೆ ಅಂತಂದರೆ ಅವರು ಸ್ವಲ್ಪ ಜ ಲೇಟಾಗಿ ಬರ್ತಾರೆ, ಆರಾಮಾಗಿ ಬರ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂತಂದರೆ, ಇವಾಗ ಹೆಚ್ಚಿನವರು ಟ್ರಾವೆಲ್ ಪಿಲ್ಲೋನ ಕ್ಯಾರಿ ಮಾಡ್ತೀವಿ. ಆ ಟ್ರಾವೆಲ್ ಪಿಲ್ಲೋ ಏನಿದೆ ಅದರಲ್ಲಿ ನೀವು ಗಾಳಿ ತುಂಬಿಸ್ಬೇಕಾದ್ರೆ ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಗಾಳಿ ತುಂಬಿಸ್ಬೇಡಿ. ಏನಕ್ಕಂದರೆ ನೀವು ಫುಲ್ ಮಾಡ್ತೀರಂತಂದರೆ ಏರ್ ಏರೋಪ್ಲೇನು ಮೇಲೆ ಹೋದ ತಕ್ಷಣ ಅದರಲ್ಲಿ ಇನ್ನೂ ಗಾಳಿ ಜಾಸ್ತಿ ತುಂಬಿಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಬರೀ ಎಂಬತ್ತು ಪರ್ಸೆಂಟ್ ತುಂಬಿಸ್ಕೊಂಡಿಟ್ರೆ ಅದು ಜಾಸ್ತಿ ಇನ್ಫ್ಲೇಟ್ ಆಗಲ್ಲ. ಫುಲ್ಲು ತುಂಬಿಸಿಟ್ಟಾಗ ಅದು ಪಿಲ್ಲೋ ಇನ್ನೂ ಟೈಟ್ ಆಗುತ್ತೆ, ಅದು ನಿಮಗೆ ಸ್ವಲ್ಪ ಡಿಸ್ಕಂಫರ್ಟ್ ಆಗುತ್ತೆ. ಫುಲ್ಲಾಗಿ ಆ ಏರ್ ಪಿಲ್ಲೋನ ಇನ್ಫ್ಲೇಟ್ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನಂತಂದರೆ, ನಿಮ್ಮ ಟಿಕೆಟ್ ಜೊತೆ ಫ್ರೀ ಮೀಲ್ ಇದೆ ಅಂತಂದರೆ ಅದರಲ್ಲಿ ನಿಮಗೆ ಆಪ್ಷನ್ ಇರುತ್ತೆ, ಯಾವುದು ವೆಜಿಟೇರಿಯನ್ ಬೇಕೋ ಅಥವಾ ಜೈನ್ ಫುಡ್ ಬೇಕೋ ಅಥವಾ ನಾನ್ ವೆಜಿಟೇರಿಯನ್ ಬೇಕೋ, ಈ ರೀತಿಯೆಲ್ಲ ಈ ರೀತಿಯೆಲ್ಲ ಆಪ್ಷನ್ ಇರ್ತವೆ. ಎಸ್ಪೆಷಲಿ ನೀವು ಇಂಟರ್ನ್ಯಾಷನಲ್ ಹೋಗ್ತಾ ಇದ್ದೀರ ಅಂತ ಅದರಲ್ಲಿ ಮೀಲು ನಾರ್ಮಲಿ ಇನ್ಕ್ಲೂಡೆಡ್ ಆಗಿರುತ್ತೆ. ಅದರಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಸ್ಪೆಷಲ್ ಮೀಲ್ಸ್ ಅಂತ ಆಪ್ಷನ್ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. ಏನಕ್ಕಂದರೆ ಸ್ಪೆಷಲ್ ಮೀಲ್ಸ್ ಅಂತ ಕೊಟ್ಟಾಗ ಅದು ನಿಮಗೆ ಸ್ಪೆಷಲ್ಲಾಗಿ ಆ ಮೀಲನ್ನು ಪ್ರಿಪೇರ್ ಮಾಡ್ತಾರೆ ಮತ್ತು ಅದು ಬಿಸಿ ಬಿಸಿಯಾಗಿರ್ತವೆ, ಅದನ್ನು ಫಸ್ಟ್ ಸರ್ವ್ ಮಾಡ್ತಾರೆ. ನಾರ್ಮಲ್ ಮೀಲ್ಸು ಹೆಚ್ಚಿನವರು ಸರ್ವ್ ಮಾಡೋವಂಥ ಮೀಲ್ಸನ್ನು ನೀವು ಆರ್ಡ್ರ್ ಮಾಡ್ತೀರಂತಂದರೆ ಅದು ನಾರ್ಮಲಿ ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದಂಗೆ ಇರುತ್ತೆ, ಅದೇನು ಸ್ಪೆಷಲ್ ಕೇರ್ ಕೊಟ್ಟು ಅದನ್ನು ಪ್ರಿಪೇರ್ ಮಾಡೋದು. ಸ್ಪೆಷಲ್ ಮೀಲ್ಸನ್ನು ತುಂಬ ಕೇರ್ ಕೊಟ್ಟು ತುಂಬ ಟೇಸ್ಟಿಯಾಗಿ ಅದನ್ನು ಪ್ರಿಪೇರ್ ಮಾಡ್ತಾರೆ. ಸೊ ನಿಮಗೆ ಸ್ಪೆಷಲ್ ಮೀಲ್ಸ್ ತಗೊಳ್ಳೋಂಥ ಆಪ್ಷನ್ ಇದ್ದರೆ ಸ್ಪೆಷಲ್ ಮೀಲ್ಸನ್ನು ತಗೊಳ್ಳಿ. ಸೊ ನಾನು ನಿಮಗೆ ಕೊನೆಗೆ ಬೋನಸ್ ಟಿಪ್ಸನ್ನು ಕೊಡ್ತೀನಿ ಅಂತಿದ್ನಲ್ಲ, ಸೊ ಬೋನಸ್ ಟಿಪ್ಸು ಏನಿಲ್ಲ ಅಂತ ನೋಡೋಣ. ನೀವು ಫ್ಲೈಟಲ್ಲಿ ಹೋಗಬೇಕಾದ್ರೆ ಶಾರ್ಟ್ಸನ್ನು ಹಾಕ್ಕೊಂಡು ಹೋಗಬೇಡಿ, ಏನಕ್ಕಂದರೆ ಫ್ಲೈಟ್ ಸೀಟ್ಸು ಎಲ್ಲ ಕಂಫರ್ಟೇಬಲ್ ಆಗಿರಲ್ಲ, ಫ್ಲೈಟಲ್ಲಿ ನಿಮಗೆ ಚಳಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೆ ಬೆಸ್ಟ್ ಆಪ್ಷನ್ ಏನಂದರೆ ಫುಲ್ ಪ್ಯಾಂಟನ್ನು ಹಾಕ್ಕೊಳ್ಳಿ. ನೀವು ಟ್ರ್ಯಾಕ್ ಪ್ಯಾಂಟ್ ಬೇಕಂದರೆ ಟ್ರ್ಯಾಕ್ ಪ್ಯಾಂಟನ್ನು ಹಾಕ್ಕೊಬೋದು, ಅಥವಾ ಬೇರೆ ಯಾವುದು ಪ್ಯಾಂಟ್ ಹಾಕ್ಕೊತೀರ ಅಂದರೆ ಪ್ಯಾಂಟನ್ನು ಹಾಕ್ಕೊಳ್ಳಿ, ಶಾರ್ಟ್ಸನ್ನು ಹಾಕ್ಕೊಳ್ಬೇಡಿ. ಹಾಗೆ ನೀವು ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಹೋಗ್ತಿದ್ದೀರಂತೆ ನಿಮಗೆ ವೀಸಾ ಫಾರ್ಮ್ಸು ಅಥವಾ ಬೇರೆ ಏನಾದರೂ ಬೇರೆ ಏನಾದರೂ ಫಾರ್ಮ್ಸ್ ಫಿಲಪ್ ಮಾಡಬೇಕಾದ್ರೆ ಪೆನ್ನಿನ ಅವಶ್ಯಕತೆ ಇರುತ್ತೆ. ಸೊ ನೀವು ಯಾವಾಗಲೂ ಪೆನ್ನನ್ನು ಒಂದು ಇಟ್ಕೊಳ್ಳಿ, ಯಾಕಂದರೆ ಫ್ಲೈಟಲ್ಲಿ ನೀವು ಅವ್ರ ಹತ್ರ ಇವ್ರ ಹತ್ರ ಪೆನ್ ಕೇಳ್ತಾ ಕೂತ್ಕೊಳ್ಳೋದಕ್ಕಾಗಲ್ಲ. ಹಾಗೆ ನೀವು ಸೀಟ್ ಸೆಲೆಕ್ಟ್ ಮಾಡ್ತಾ ಇರಬೇಕಾದ್ರೆ ಇನ್ನೊಂದು ಪಾಯಿಂಟನ್ನು ನೀವು ಕನ್ಸಿಡರ್ ಮಾಡ್ಬೋದು. ನೀವು ಟರ್ಬುಲೆನ್ಸ್ ಆಗ್ತಾಯಿದೆ ಅಂತಂದರೆ ನಿಮಗೆ ತುಂಬ ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ, ಡಿಸ್ಟರ್ಬ್ ಆಗ್ತೀರ ಅಂತಂದರೆ ನೀವು ವಿಂಗ್ಸ್ಗಳ ಪಕ್ಕದಲ್ಲಿ ನಿಮ್ಮ ಸೀಟನ್ನು ಸೆಲೆಕ್ಟ್ ಮಾಡಿದ್ರೆ ಒಳ್ಳೆಯದು. ವಿಂಗ್ಸ್ ಪಕ್ಕದಲ್ಲಿ ಟರ್ಬುಲೆನ್ಸು ತುಂಬ ಕಮ್ಮಿ ಆಗುತ್ತೆ. ಇದು ಸೈನ್ಸ್ ಸೈಂಟಿಫಿಕ್ ಆಗಿ ಇರುವಂಥ ಒಂದು ಮಾತು. ಹಾಗೆ ಏರೋಪ್ಲೇನ್ ಅಥವಾ ನಿಮ್ಮ ಏರ್ಲೈನ್ನ ಆ್ಯಪ್ಸನ್ನು ನೀವು ಡೌನ್ಲೋಡ್ ಮಾಡಿಟ್ಕೊಂಡ್ರೆ ನಿಮಗೆ ಅಪ್ ಟು ಡೇಟ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಫ್ಲೈಟ್ ಡಿಲೇ ಆಗಿದೆಯೋ ಅಥವಾ ಪ್ರೀಪೋನ್ ಆಗಿದೆಯೋ ಅಥವಾ ಏನಾದರೂ ಶೆಡ್ಯೂಲಲ್ಲಿ ಚೇಂಜ್ ಇದೆಯೋ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಅವರ ಆ್ಯಪನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಹಾಗೆ ನಿಮಗೆ ಮೊದಲೇ ಹೇಳಿದೆ, ನಿಮ್ಮ ಬಾಟ್ ವಾಟರ್ ಬಾಟಲ್ನ ಎಂಪ್ಟಿ ಮಾಡಿ ದೊಡ್ಡ ಬಾಟಲ್ನ ಇಟ್ಕೊಳ್ಳಿ. ಅದನ್ನು ನೀವು ಏರ್ಪೋರ್ಟಲ್ಲಿ ಬೋರ್ಡಿಂಗ್ ಮಾಡೋ ಮೊದಲು ನೀರನ್ನು ಫಿಲ್ ಮಾಡಿ, ಅದು ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಫ್ಲೈಟಲ್ಲಿ ನೀವು ಪ್ರತಿ ಸಲ ಅಟೆಂಡೆಂಟ್ಸನ್ನು ಕರಿಬೇಕಂತ ಅವಶ್ಯಕತೆ ಇರಲ್ಲ. ಫ್ಲೈಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಪವರ್ ಬ್ಯಾಂಕ್ಸನ್ನು ಖಂಡಿತವಾಗಿ ಇಟ್ಕೊಳ್ಳಿ. ನೀವು ಮೊಬೈಲಲ್ಲಿ ಗೇಮ್ಸನ್ನು ಆಡ್ತಾ ಇದ್ದೀರೋ, ಮೂವೀಸ್ ನೋಡ್ತಾ ಇದ್ದೀರೋ, ಪವರ್ ಚಾರ್ಜು ಇದು ಮೊಬೈಲ್ ಚಾರ್ಜ್ ಬೇಗ ಖಾಲಿ ಆಗೋಗ್ಬಿಡೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪವರ್ ಬ್ಯಾಂಕ್ ಇದೆ ಅಂತಂದರೆ ನಿಮ್ಮ ಮೊಬೈಲ್ ಫೋನ್ಸನ್ನು ನೀವು ಚಾರ್ಜ್ ಮಾಡೋದಕ್ಕಾಗತ್ತೆ. ಹಾಗೆ ನೀವು ಫ್ಲೈಟನ್ನು ಸರ್ಚ್ ಮಾಡ್ತಾ ಇರಬೇಕಾದ್ರೆ ಇನ್ಕಾಗ್ನಿಟೋ ಮೋಡಲ್ಲಿ ನಿಮ್ಮ ಫ್ಲೈಟನ್ನು ಸರ್ಚ್ ಮಾಡಿ. ಏನಕ್ಕಂದರೆ ನೀವು ಪ್ರತಿ ಸಲ ಒಂದೇ ಜಾಗಕ್ಕೆ ನೀವು ನೋಡ್ತಾ ಇದ್ದೀರಿ ಅಂತಂದರೆ ಅವರು ಫ್ಲೈಟ್ನವರು ಅಥವಾ ವೆಬ್ಸೈಟ್ನವರು ಪ್ರೈಸನ್ನು ಜಾಸ್ತಿ ಮಾಡೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇನ್ಕಾಗ್ನಿಟೋ ಮೋಡಲ್ಲಿ ಫ್ಲೈಟನ್ನು ಸರ್ಚ್ ಮಾಡೋದು ಒಳ್ಳೆಯದು. ನಿಮ್ಮ ಮುಂದಿನ ಫ್ಲೈಟ್ ಜರ್ನಿ ಆರಾಮವಾಗಿರಲಿ ಅಂತ ನಾನು ನಿಮಗೆ ಈ ಟಿಪ್ಸನ್ನು ತಿಳಿಸಿದ್ದೀನಿ. ಸೊ ಈ ಟಿಪ್ಸನ್ನು ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ. ಮತ್ತು ಯಾವ ರೀತಿ ಪ್ಯಾಕ್ ಮಾಡಬೇಕು, ಯಾವ ರೀತಿ ನೀವು ಟಿಕೆಟ್ಸ್ನ ಬುಕ್ ಮಾಡಬೇಕು, ಯಾವ ರೀತಿಯ ತಪ್ಪುಗಳನ್ನು ನೀವು ಮಾಡಬಾರ್ದು, ಅದ್ರ ಬಗ್ಗೆ ಯಾವ ರೀತಿ ಬಟ್ಟೆಗಳನ್ನು ಹಾಕ್ಕೋಬೇಕು, ಇದ್ರ ಬಗ್ಗೆ ನಾನು ತುಂಬ ಡಿಟೇಲ್ ಆಗಿರುವಂಥ ವೀಡಿಯೋಸನ್ನು ಮಾಡಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಉಳಿದಿರೋ ವ್ಲಾಗ್ಸನ್ನು ಚೆಕ್ ಮಾಡಿ. ನನ್ನ ಹೆಸರು ಸಾಯಿ ಕೀರ್ತನ್. ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.